ಈಗ ಯಾರು ಯಾರು ಅರಿಬಿಟ್ರು ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ ಈ ರಾಜ್ಯದಲ್ಲಿ. ಈ ಯಕ್ಷ ಪ್ರಶ್ನೆ ಉತ್ತರ ಕಂಡುಹಿಡಿಬೇಕಾದ್ದು ಎಸ್ ಐ ಟಿ ಕೈಲಿ ಆಗುತ್ತೋ, ಅದಾಗದೇ ಇದ್ರೆ ಇನ್ಯಾವ ಉನ್ನತ ಅಧಿಕಾರ ತನಿಖೆ ಮಾಡ್ಬೇಕು, ಮಾಡೋಣ, ಮಾಡಿಸ್ಲಿ. ಇಲ್ಲಿ ಒಂದು ಯಾರು ಯಾರು ಪ್ರಯತ್ನ ಮಾಡ್ಬೇಕಾದ್ದಿಲ್ಲ, ಏನೂ ಆಗ್ಬೇಕಾದ್ದಿಲ್ಲ, ಅದು ಯಾರು ಏನೂ ಮರಮಾಚಕ್ಕಾಗೋದಿಲ್ಲ. ಕಟು ಸತ್ಯ. ಅಂಗೈಲಿರೋ ಹುಣ್ಣಿಗೆ ಸಾಕ್ಷಿ ಬೇರೆ ಬೇಕಾದಂಗೆ ಎಲ್ಲ ಪೆನ್ ಡ್ರೈವ್ ಸಿಕ್ಕಿದೆ, ಪೆನ್ ಡ್ರೈವ್ ನಲ್ಲಿ ಇದೆ. ಅವ್ರು ಏನು ಅನುಭವಿಸ್ಬೇಕೋ ಆ ಶಿಕ್ಷಣ ಅವರು ಒಂದಿನ ಅನುಭವಿಸ್ಲೇಬೇಕಾಗುತ್ತೆ. ಅದು ಅದು ಒಂದು ಕಡೆ. ಇನ್ನೊಂದು ಇಲ್ಲಿ ಎರಡನೇ ಸಮಸ್ಯೆ ಇರ್ತಕ್ಕಂಥದ್ದು ಎರಡನೇ ಸಮಸ್ಯೆ ಇರ್ತಕ್ಕಂಥದ್ದು ಪಿನ್ ಡ್ರೈವ್ ಅನ್ನ ಅರಿಬಿಟ್ಟವರು, ಪಿನ್ ಡ್ರೈವ್ ಅನ್ನ ಹರಿಬಿಟ್ಟವ್ರು ಯಾರು ಅನ್ನೋ ಸಮಸ್ಯೆ ಇವತ್ತು ಕಾಡ್ತಾ ಇದೆ. ಅದಕ್ಕೆ ಈಗ ಇದರಲ್ಲಿ ರಾಜಕಾರಣ ಬೆರ್ತಿದೆ, ರಾಜಕಾರಣ ಬೆರ್ತಿದೆ. ಇದಕ್ಕೆ ಜಾತಿನೂ ತಂದಿದ್ದಾರೆ, ನಾಯಕತ್ವನೂ ತಂದಿದ್ದಾರೆ, ಎಲ್ಲಾ ಪ್ರಶ್ನೆನೂ ತಂದಿದ್ದಾರೆ. ಯಾರು ತಂದಿರೋದಲ್ಲ, ಇವ್ರಿವ್ರೇ ನಾಯಕರುಗಳೇ ತಂದ್ಕೊಂಡಿದ್ದಾರೆ. ಈಗ ದೇವರಾಜೇಗೌಡ ಈ ಮಧ್ಯದಲ್ಲಿ ಮತ್ತೆ ಇಂಟರ್ಫಿಯರೆನ್ಸ್ ಆಗ ಮತ್ತೆ ಇಂಟರ್ಫಿಯರೆನ್ಸ್ ಆಗಿ ಏನ್ ಮಾಡಿದ್ರು ಇವ್ರು? ಯಾಕೆ ಅಂಥ ಸಭ್ಯರಾಗಿ ಅಂತ ಪ್ರಾಮಾಣಿಕರಾದ್ರೆ ಡಿ ಕೆ ಶಿವ್ ಎಲ್ ಆರ್ ಶಿವರಾಮೇಗೌಡರು ಕರೆದ್ರು ಅಂತಲೇ ಇಟ್ಕೊಳ್ಳಿ, ಯಾಕ ಮಾತಾಡಕ್ ಕರೆದ್ರು ಅಂತ ಇಟ್ಕೊಳ್ಳಿ. ಇಲ್ಲಿ ಇವರೇ ಅವರು ನಿನ್ನೆ ನೋಡಿದ್ರೆ ಆ ಟಿವಿನಲ್ಲಿ, ವಿಸ್ತಾರ ಟಿವಿನಲ್ಲಿ ಬಹಳ ಚೆನ್ನಾಗಿ ಇಂಟರ್ವ್ಯೂ ಮಾಡಿದ್ರು. ಇಂಟರ್ವ್ಯೂ ಮಾಡಿದಾಗ ಇಬ್ರು ಛಲ ಜಗಳಾಡಿದ್ರು, ಚೆನ್ನಾಗಿ ಹೇಳಿದ್ರು. ಆದ್ರೆ ಆ ಟಿವಿನಲ್ಲಿ ನಡೆದ ಘಟನೆಯನ್ನ ನೋಡಿದ್ರೆ ಈಗ ಈ ನಾವೇನ್ ಕರೆದ್ರಲ್ಲ, ಅವರೇ ಕರೆದ್ರು. ಕರೆದು ಮಾತುಕತೆ ಆಯ್ತು. ಮಾತುಕತೆ ಆದ್ಮೇಲೆ ನಾನು ಇವ್ರ ಹತ್ರ ಮಾತಾಡ್ಬೇಕು, ಡಿ ಕೆ ಶಿವಕುಮಾರ್ ಅವ್ರ ಹತ್ರವ ಮಾತಾಡಿಸಿ ಅಂತ. ಏನೋ ಈ ವಿಚಾರವಾಗಿ ಇವ್ನು ಯಾವ ಮೊದಲಿಂದನೂ ದೇವೇಗೌಡರ ಕುಟುಂಬಕ್ಕೆ ವಿರೋಧ ಆಗಿರೋನಲ್ಲ, ಏನೋ ಹೆಚ್ಚಿನ ಮಾಹಿತಿ ಇದೆಯಕ್ಕಲ್ಲ, ಅದು ಹಂಚ್ಕೊತನಕಲ್ಲ, ಏನ್ ಏನೋ ಹೇಳ್ತಾನೇನೋ ಅಂತ ಹೇಳ್ಬಿಟ್ಟು ಅವ್ರು ಮಾತಾಡಿದ್ರು ಅಂತಲೇ ಇಟ್ಕೊಂಬಿಡ ಸ ಇದು ಆರ್ಗ್ಯುಮೆಂಟ್ ಸೇಕ್ ಇಟ್ಕೊಳಣ, ಇಲ್ಲ ಅಂತ ಹೇಳೋದ್ ಬೇಡ. ಯಾಕಂದ್ರೆ ಮಾತಾಡಿ ಆಗಿತ್ತು, ಅದ್ ಏನ್ ಮಾತಾಡಿರೋ ಅನ್ನೋದು ಆಮೇಲೆ ಪ್ರಶ್ನೆ. ಮಾತಾಡಿದ್ದೇ ಮೊದಲನೇ ತಪ್ಪು. ಅವನು ಇವನು ಇವ್ನು ಮಾತಾಡಕ್ ಹೋಗಿದ್ದು ಮೊದಲನೇ ತಪ್ಪು, ಅವ್ರು ಮಾತಾಡಿದ್ದು ಮೊದಲನೇ ತಪ್ಪು. ಅದ್ ಪ್ರಶ್ನೆ ನಾನು ನಾವು ಇಲ್ಲ ಅಂತ ಹೇಳೋದು. ಅದನ್ನ ಯಾರು ಬಂದ್ಬಿಟ್ಟು ಬಂದ್ ನಾನೇನು ಅವ್ನು ಏನ್ ಹೇಳಿದ, ಏನ್ ಹೇಳಿದ ಅದ್ರಲ್ಲಿ, ಏನ್ ದೇವರಾಜ್ ಅಂದರೆ, ಏನ್ ದೇವರಾಜಗೌಡರು ಅಂದರೆ ಏನಿಲ್ಲ ಸರ್, ಅದೇನೋ ಹೇಳಿದ್ರು, ಅಷ್ಟಕ್ಕೆ ನಿಂತು ಹೋಯ್ತದು. ಮುಂದಕ್ಕೆ ಏನ್ ಸಂಭಾಷಣೆ ನಡೀತು, ಏನ್ ನಡೀತು, ನಾನೇ ವಿಡಿಯೋ ಇವ್ರಿಗೇನಾರ ಅವರು ನಾನೇ ವಿಡಿಯೋ ಬಿಟ್ರದು ಅಂತ ಹೇಳಿರ, ನಾವೇ ಎಲ್ಲನೂ ಮಾಡ್ಸಿರೋರು ಅಂತ ಹೇಳಿರ, ನಾವೇ ಎಲ್ಲನೂ ವಿಡಿಯೋ ಬಿಟ್ಟಿದ್ದೀನಿ ಅಂತ ಹೇಳಿದಾರ? ಅದು ತನಿಖೆ ಆಗತ್ತೆ. ತನಿಖೆನಲ್ಲಿ ಏನಾಗ್ಬೇಕು ಅದು ಆಗತ್ತೆ. ಇವ್ರಿಗೆ ಡಿ ಕೆ ಶಿವಕುಮಾರ್ ಮೇಲೆ ಇಷ್ಟು ಇಷ್ಟೇ ಕಾರಣಕ್ಕೆ ಅದಂತಂದು ಒಂದು ಪಿನ್ ಡ್ರೈವ್ ಹಿಡ್ಕೊಬಂದು ಪಿನ್ ಡ್ರೈವ್ ನಿಮ್ಗೆ ಮಾಧ್ಯಮದ ಮುಂದೆ ತೋರಿಸ್ಬಿಟ್ಟು, ಹಾ ಇದು ಇದು ನೋಡಿ ಡಿ ಕೆ ಶಿವಕುಮಾರ್ ನನ್ನನ್ನ ಸಂಪರ್ಕ ಮಾಡಿದ್ರು, ಇವನೇ ಸಂಪರ್ಕ ಮಾಡಿದ್ರು, ಫೋನ್ ಮಾಡಿ, ಇವರೇ ಮಾಡಿ, ಇವರೇ ಫೋನಲ್ಲಿ ಸಂಪರ್ಕ ಮಾಡ್ಬಿಟ್ಟು ಅದೇನು ದೊಡ್ಡ ವಿಚಾರ ಅಂದಂಗೆ ಅದು ಏನೋ ಆಗೋಗ್ಬಿಟ್ಟಿದೆ ಅನ್ನೋ ರೀತಿನಲ್ಲಿ ಬಿಂಬಿಸೋ ರೀತಿಯಲ್ಲಿ ಇವರು ಹೋಗಿರ್ತಕ್ಕಂಥದ್ದು ಇವ್ರಿಗೆ ಯಾಕೆ ಬೇಕು? ವಕೀಲರು ವಕೀಲರು ಕೆಲಸ ಮಾಡ್ಕೊಂಡಿದ್ದಾರೆ, ಇವ್ರಿಗೆ ಯಾಕೆ? ಇವ್ರು ಹೇಳ್ತಾರಲ್ಲಿ ನನಗೆ ಎಸ್ ಐ ಟಿ ನೋಟಿಸ್ ಕೊಟ್ಟಾರೆ, ಕರೆದಿದ್ರು ಎಲ್ಲ ಎರಡು ಸರಿಯ. ಇವನನ್ನ ಈ ಪಿನ್ ಡ್ರೈವ್ ಹೊರ ಪ್ರಪಂಚಕ್ಕೆ ಬರಬೇಕಾದ್ರೆ, ಸಾವಿರಾರು ಪಿನ್ ಡ್ರೈವ್ಗಳು ಹಂಚಿಕೆ ಆಗ್ಬೇಕಾದ್ರೆ ಮೂಲತಃ ಇವರೇ ಕಾರಣ. ಇವು ಎಲ್ಲ ಅದಕ್ಕೆ ನಿನ್ನನ್ನ ಎ ಒನ್ ಅಕ್ಯೂಸ್ ಮಾಡ್ಬೇಕು ಅಂತೇಳಿ ಇವರು ಡಿಸ್ಕಷನ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಇಲ್ಲಿ ಈ ಪ ಈ ಒಂದು ಪತ್ರಿಕಾಗೋಷ್ಠಿನ ನಡೆಸ್ತಾ ಇದ್ದೀನಿ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.